ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka one ಚಾನೆಲ್ಗೆ ಸ್ವಾಗತ. ನಾನು ಪವಿತ್ರ. ಈ ದಿನದ ದೇವನಹಳ್ಳಿ ತಾಲೂಕು ಭವನದ ಬಿಗ್ ಬ್ರೇಕಿಂಗ್ ನ್ಯೂಸ್. ಇಪ್ಪತ್ತೊಂಬತ್ತನೇ ದೇವನಹಳ್ಳಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಸಮ್ಮೇಳನದ ಪೂರ್ವಭಾವಿ ಸಭೆ ನಡೆದ ಸುದ್ದಿ ನಿಮ್ಮ news karnataka ಒನ್ನರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಆಡಳಿತದ ಸಭಾಂಗಣದಲ್ಲಿ ಹದಿನೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತೈದನೇ ಮಂಗಳವಾರದಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯ ಆವರಣದಲ್ಲಿ ನಡೆಯಲಿರುವ ಇಪ್ಪತ್ತೊಂಬತ್ತನೇ ದೇವನಹಳ್ಳಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಸಮ್ಮೇಳನದ ಪೂರ್ವಭಾವಿ ಸಭೆಯನ್ನ ರಾಷ್ಟ್ರೀಯ ಹಬ್ಬಗಳ ಅಧ್ಯಕ್ಷರಾದ ತಾಲೂಕು ಜನಪ್ರಿಯ ತಹಶೀಲ್ದಾರ್ ಎಚ್ ಬಾಲಕೃಷ್ಣರವರ ನೇತೃತ್ವದಲ್ಲಿ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಯೋಜನಾ ಪ್ರಾಧಿಕಾರ ಅಧ್ಯಕ್ಷರಾದಂತಹ ಶಾಂತಕುಮಾರ್, ವಿಜಯಪುರ ಪುರಸಭೆ ಮುಖ್ಯಾಧಿಕಾರಿ ಸಂತೋಷ್, ದೇವನಹಳ್ಳಿ ಸಿಡಿಪಿ ಇಲಾಖಾಧಿಕಾರಿ ಹಾಗೂ ಗೋಡ್ಲು ಮುದ್ದೇನಹಳ್ಳಿ ಗುತ್ತಿಗೆದಾರರು, ಸಮಾಜ ಸೇವಕರಾದ ಬಚ್ಚೇಗೌಡ, ದೇವನಹಳ್ಳಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಆರ್ ಕೆ ನಂಜೇಗೌಡ, ದೇವನಹಳ್ಳಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಗೌರವ ಕಾರ್ಯದರ್ಶಿಗಳಾದ ಎಬಿ ಪರಮೇಶಯ್ಯ, ದೇವರಾಜು ವೈ ದೇವರಾಜು ವೈಎ, ಜಿಲ್ಲಾ ಕಾರ್ಯದರ್ಶಿಗಳಾದ ಅಶ್ವಥ್ ಗೌಡ, ಕರವೇ ರಾಜ್ಯ ಗೌರವಾಧ್ಯಕ್ಷ ಚಂದ್ರಶೇಖರ್, ಚನ್ನರಾಯಪಟ್ಟಣ ಹೋಬಳಿ ಅಧ್ಯಕ್ಷ ರಮೇಶ್ ಗೌಡ ಮತ್ತು ತಾಲೂಕು ಆಡಳಿತ ಕೆಲ ಅಧಿಕಾರಿಗಳು ಇಪ್ಪತ್ತೊಂಬತ್ತನೇ ದೇವನಹಳ್ಳಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಸಮ್ಮೇಳನದ ಪೂರ್ವಭಾವಿ ಸಭೆಯಲ್ಲಿ ಉಪಸ್ಥಿತರಿದ್ದು ಚರ್ಚಿಸಿದರು. ಇಪ್ಪತ್ತೊಂಬತ್ತನೇ ದೇವನಹಳ್ಳಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಸಮ್ಮೇಳನದ ಪೂರ್ವಭಾವಿ ಸಭೆಯನ್ನ ರಾಷ್ಟ್ರೀಯ ಹಬ್ಬಗಳ ಅಧ್ಯಕ್ಷರಾದ ತಾಲೂಕು ಜನಪ್ರಿಯ ಇಪ್ಪತ್ತೊಂಬತ್ತನೇ ದೇವನಹಳ್ಳಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಸಮ್ಮೇಳನದ ಪೂರ್ವಭಾವಿ ಸಭೆಯನ್ನ ರಾಷ್ಟ್ರೀಯ ಹಬ್ಬಗಳ ಅಧ್ಯಕ್ಷರಾದ ತಾಲೂಕು ಜನಪ್ರಿಯ ತಹಶೀಲ್ದಾರ್ ಎಚ್ ಬಾಲಕೃಷ್ಣರವರು ಮಾತನಾಡಿ, ಇಪ್ಪತ್ತೊಂಬತ್ತನೇ ದೇವನಹಳ್ಳಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಸಮ್ಮೇಳನವನ್ನ ನನ್ನ ಅವಧಿಯಲ್ಲಿ ನಡೆಯುತ್ತಿರೋದು ನನ್ನ ಸೌಭಾಗ್ಯ. ಈ ಕಾರ್ಯಕ್ರಮವನ್ನ ವಿಜೃಂಭಣೆಯಿಂದ ಯಾವುದೇ ಅವಘಡ ಇಲ್ಲದೆ ನಮ್ಮ ತಾಲೂಕಿನಲ್ಲಿ ಹಬ್ಬದ ರೀತಿಯಲ್ಲಿ ಅದ್ದೂರಿಯಾಗಿ ಆಚರಿಸಬೇಕು. ಈ ಕಾರ್ಯಕ್ರಮದ ಆಹ್ವಾನ ಪತ್ರಿಕೆಯಲ್ಲಿ ಫೋಟೋಕಾಲ್ ಪ್ರಕಾರವಾಗಿ ಮುದ್ರಿಸಬೇಕು. ತಾಲೂಕು ಹಾಗೂ ಜಿಲ್ಲಾ ರಾಜ್ಯ ಕಸಬಾ ಅಧ್ಯಕ್ಷರುಗಳು, ಸದಸ್ಯರುಗಳು ಹೆಸರುಗಳು ಮತ್ತು ಆಗಮಿಸುತ್ತಿರುವ ಗಣ್ಯರ ಹೆಸರುಗಳನ್ನು ಫೋಟೋಕಾಲ್ ಪ್ರಕಾರ ಇರಬೇಕು. ಕಾರ್ಯಕ್ರಮಕ್ಕೆ ಸಹಾಯ ಸಹಕಾರ ನಮ್ಮ ತಾಲೂಕು ಆಡಳಿತದಿಂದ ಇರುತ್ತದೆ ಅಂತ ಹೇಳಿ ತಿಳಿಸಿದ್ರು.
ಎಲ್ಲ ಉಪಯೋಗಿಸ್ಕೊಳ್ಳಿ ಇದನ್ನ. ಏಳಲ್ಲ ನೀವು ಎಪ್ಪತ್ತು ಲಕ್ಷ ಕಲೆಕ್ಷನ್ ಆಗ್ತದೆ ಕರೆಕ್ಟಾಗಿ ಮಾಡಿದ್ರೆ. ಟೈಮ್ ಇಲ್ಲ, ಮೇನ್ ಮೇನ್ ಟೈಮ್ ಇಲ್ಲ. ಇದು ಏಳು ಲಕ್ಷ ದೊಡ್ಡದೇ ಅಲ್ಲ, ಇವ್ರು ಒಬ್ಬರೇ ಬೇಕಾದ್ರೆ ಕೊಟ್ಬಿಡ್ತಾರೆ, ಅದಲ್ಲ ಮೇನು. ಈ ಒಂದು ಎಲ್ಲ ಕೈ ಹಾಕ್ಬೇಕಾದ್ರೆ ಒಂದು ಕಾರ್ಯಕ್ರಮ ಬಂದ್ರೆ ಇಮಿಡಿಯೇಟ್ ಕೊಟ್ಬಿಡ್ತಾರೆ. ಅವ್ರಿಗೆ ಕಾರ್ಯಕ್ರಮ ಬೇಕಾದಷ್ಟು ಇರ್ತದೆ, ಯಾವಾಗ ಒಂದು ಊರು ಹುಡುಗರು ಅವ್ರ ಹತ್ರ ಹೋಗ್ತಾ ಇರ್ತಾರೆ. ಅದರಿಂದ ಒಂದು ಹತ್ತು ಜನ ಸೇರಿದಾಗ ಏನಾಗ್ತದೆ, ಅವ್ರಿಗೂ ಬರ್ಡನ್ ಕಮ್ಮಿ ಆಗ್ತದೆ. ಅವರು ಸ್ವಲ್ಪ ಪರವಾಗಿಲ್ಲ ನಾವೆಲ್ಲ ಸೇರಿ ಮಾಡೋಣ ಅಂದ್ಬಿಟ್ಟು ಅವರು ಅವ್ರಿಗೆ ಖುಷಿ ಇರ್ತದೆ.
ಮಾಡಿ ತೆಗಿಬೇಕಾ? ತೆಗಿ.
ದಿನ ಕೊಡೋರು ಎಷ್ಟೊಂದು ಕೊಡ್ತಾರೆ ಅಣ್ಣ, ದುಡ್ಡೇನು ಮೇಲಿಂದ ಗಿಡದಿಂದ ಬಂದಿಲ್ಲ, ಅವರು ಬಿಸ್ನೆಸ್ಗಳು ಮಾಡೋದು. ಅದರಿಂದ ಅವರು ಏನೋ ಇದ್ದಿಲ್ಲ ಅಂತ ಪಾಪ ಇದು ಮಾಡ್ತಾರೆ. ಎಲ್ಲರಿಗೂ ಸ್ವಲ್ಪ ಗೌರವಯುತವಾಗಿ ಒಂದು ರಿಯಲ್ ಎಸ್ಟೇಟ್ ಅವ್ರು ಇರ್ತಾರೆ, ಮತ್ತೆ ಸ್ವಲ್ಪ ದೊಡ್ಡ ದೊಡ್ಡ ಇವ್ರು ಇರ್ತಾರೆ. ಈ ಕನ್ನಡ ಕಾರ್ಯಕ್ರಮಕ್ಕಾದ್ರೆ ಯಾರು ಇಲ್ಲ ಅನ್ನೋದು ಇದು ಮಾಡ್ತಾರೆ. ಯಾರು ಮಾಡಿ ಎಲ್ಲರೂ ಹೆಂಗಿರ್ಬೇಕು ಅಂದ್ರೆ, ಇದು ನಾನು ನಂಜೇಗೌಡ ಅಥವಾ ಇವ್ರು ನೀವಂತಲ್ಲ, ಎಲ್ಲ ನಾನೇ, ಅಧ್ಯಕ್ಷರು ನಾನೇ, ಕಾರ್ಯಕರ್ತರು ನಾನೇ, ಇಲ್ಲಿ ಕೆಲಸ ಮಾಡೋನು ನಾನೇ, ತೋರಣ ಕಟ್ಟೋ ನಾನೇ ಅನ್ನೋ ಒಂದು ಮನಸ್ಸಲ್ಲಿ ಇರ್ಬೇಕು ಎಲ್ಲರಿಗೂ. ಏಯ್ ನಾನೇ ನೋಡಿ ಗಮನಿಸ್ತೀನಿ, ಯಾವ್ದು ವ್ಯತ್ಯಾಸ ಆಗಿದೆ ಏನು ಯಾವ ಕಾರ್ಯಕ್ರಮ ದೂರ ಇರ್ತವೆ ಅಂದ್ರೆ ನಾವು ಪ್ರತಿಯೊಬ್ಬರು ಗಮನಿಸ್ಬೇಕಿಲ್ಲ. ಇರೋರೆಲ್ಲ ಅಧ್ಯಕ್ಷರುಗಳೇ, ಯಾರು ಇಲ್ಲಿ ಸದಸ್ಯರಿರಲ್ಲ. ಆ ಥರ ಇದ್ದು ನಂದು ಒಂದು ಮಾಡಿದಾಗ ಯಾವುದೇ ಕಾರ್ಯಕ್ರಮ ಅದ್ದೂರಿ ಆಗ್ತದೆ. ಚೆನ್ನಾಗಿ ಮಾಡೋಣ. ಇದು ನನ್ನ ಜೀವನದ ಕಡೆಯ ಒಂದು ಕಾರ್ಯಕ್ರಮ ಅಂತ ಅನ್ಕೊಂತ ನಾನು ಇದು ಚೆನ್ನಾಗಿ ಮಾಡೋಣ, ಅದ್ದೂರಿ ಇರಲಿ. ನಾನು ಕನ್ನಡದ ಬಗ್ಗೆ ಭಾಳ ಅಭಿಮಾನ ಇರ್ತಕ್ಕಂಥ ವ್ಯಕ್ತಿ ನಾನು. ಅದರಿಂದ ಈ ಯಾವುದೇ ಒಂದು ಲೋಪದೋಷ ಇಲ್ದಂಗೆ ಈಗ ನೀವೇನು ಬೇಕೋ ಎಲ್ಲ ನಾನು ನಿಮಗೆ ಪವರ್ ಕೊಡ್ತಾ ಇದ್ದೀನಿ. ಸ್ವಲ್ಪ ಅಧಿಕಾರಿಗಳು ಅಥವಾ ಇವ್ರ ಹತ್ರ ಸ್ವಲ್ಪ ಇದು ಮಾಡ್ಕೊಂಡು ಕಲೆಕ್ಟ್ ಮಾಡಿಕೊಂಡು ಒಂದಷ್ಟು ಜಾಸ್ತಿ ದುಡ್ಡು ಆಯ್ತು ಅಂತ ಇಟ್ಕೊಳ್ಳಿ. ನಿಮ್ಮ ಸಂಘದಲ್ಲಿ ಒಂದು ಇದು ಇಟ್ಕೊಳ್ಳಿ, ಎಮರ್ಜೆನ್ಸಿಗೆ ಫಂಡ್ ಅಂತ ಇರ್ತದೆ. ಅದು ಫೋನ್ ಮಾಡ್ದಾನೆ ಅದೊಂದು ಅಷ್ಟು ಅಮೌಂಟ್ ಅಂತ ಇರ್ತದೆ. ಕನ್ನಡ ಒಂದು ಇದಕ್ಕೆ ಬ್ಯಾಂಕ್ ಓಪನ್ ಓಪನ್ ಮಾಡಿ ನಮಗೆಲ್ಲರಿಗೂ ಒಳ್ಳೇದಾಗ್ತದೆ. ಅದು ಮುಂದೆ ಕಾರ್ಯಕ್ರಮ ಯಾವ ಅನ್ಕೊಂಡು ಕೊಡ್ದೋಗ್ಲಿ ಅದೇ ನಡ್ಕೊಂಡು ಹೋಗ್ತಾ ಇರ್ತದೆ. ಮೇನ್ ಅದು ಮಾಡ್ಕೋಬೇಕು ನೀವು. ಫಸ್ಟ್ ಎಲ್ಲ ಸೇರಿ ಒಂದು ಗ್ರೂಪಲ್ಲಿ ಒಂದು ಅಕೌಂಟ್ ಓಪನ್ ಮಾಡ್ಬೇಕಾಗ್ತದೆ ಸಂಘ ನಿಮ್ಮ ಇದೆಯಾ?
ಇಲ್ಲ, ಅಕೌಂಟ್ ಅಡ್ರೆಸ್ ಇದೆ, ಅಧ್ಯಕ್ಷರದನ್ನು ಐತೆ.
ಆ ಥರ ಮಾಡಿ, ಆ ಥರ ಮಾಡಿ ಸ್ವಲ್ಪ ಫಸ್ಟ್ ಮೂಲ ಮೂಲಧನ ಇರಬೇಕು. ಅದಕ್ಕೇನು ಬೇಕೋ ಮಾಡಿ ಬಂದ್ಬಿಟ್ಟು ನಾವು ಯಾರನ್ನೂ ಬಲವಂತವಾಗಿ ಯಾರನ್ನೂ ವಸೂಲಿ ಮಾಡಬಾರ್ದು. ಪ್ರೀತಿಯಿಂದ ಕನ್ನಡಕ್ಕಾಗಿ ಇದು ಒಳ್ಳೆ ಕಾರ್ಯಕ್ರಮ, ಇದು ಎಲ್ಲ ಕೊಡ್ತಾರೆ ಇದಕ್ಕೆ, ಏನು ಯಾರು ಇಲ್ಲ ಅನ್ನಲ್ಲ. ನೀವು ತಹಶೀಲ್ದಾರ್
ನಮ್ಮ ಶಾಂತಕುಮಾರ್ ಅವರು ವರ್ಷ ವರ್ಷ ಕೊಡ್ತಾರೆ ಸರ್.
ಅಲ್ಲ, ನಾನು ಹೇಳಿದ್ದು ನಾನು ಅಲ್ಲದೆ ಅಲ್ಲದೆ ಅನ್ಕೊಳ್ಳಿ.
ಎಲ್ಲ
ಆ ಥರ ಮಾಡಿ ಅಭಿವೃದ್ಧಿ ಮಾಡೋಣ. ಈಗ ನಮ್ಮ ಶಾಂತಣ್ಣ ಸಾಹೇಬರು ಏನೋ ಒಂದು ಎರಡು ಮಾತಾಡಿ. ಇಲ್ಲ ಇಲ್ಲ, ನಾನು ಸಂಘದ ಆ ಒಂದು ಬಿಲ್ಡಿಂಗ್ ಅಲ್ಲಿ ಆ ಥರ ಇವಾಗ ಅದು ಬೆಳೀತಾ ಇರ್ತದೆ, ಬೆಳೀತಾನೆ ಇರ್ತದೆ.
ಅಧ್ಯಕ್ಷ.
ನನಗೆ ಬರೋ ದುಡ್ಡು ಅದು ನಾನು ತಗೊಂಡೋಗಿ ಈ ಥರ ಇದು ಮಾಡಿದ್ದೀನಿ, ಇನ್ವೆಸ್ಟ್ ಮಾಡ್ತಾ ಇದ್ದೀನಿ. ಅವ್ರು ನನ್ಗೆ ಕೊಡೋ ದುಡ್ಡೆ ನಾನು ತಗೊಂಡೋಗೋದು ಮನೆ ಯಾರು ಕೇಳ್ತಾ ಇರಲ್ಲ. ನನಗದು ಯಾವುದೋ ಒಂದು ಶಾಶ್ವತ ಶಾಶ್ವತ ಉಳಿಲಿ ಅನ್ನೋದೋಸ್ಕರ ಅಲ್ಲಿ ಬಿಲ್ಡಿಂಗ್ ಎಲ್ಲ ಕಟ್ಟಿದ್ವಿ. ಈಗ ಮುಂದೆ ಬರೋದ್ರಲ್ಲಿ ಇಂಪ್ರೂವ್ಮೆಂಟ್ ಮಾಡ್ತಾರೆ. ಹಂಗೆ ಇದು ಅಷ್ಟೇ, ಕನ್ನಡ ಸಾಹಿತ್ಯ ಪರಿಷತ್ ನಾವೇನು ಮಾಡ್ತೀವಿ, ಒಂದು ಅಡಿಪಾಯ ಒಂದು ಬಂದಾಗ ಅದಂಗೇ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ದುಡ್ಡಿದ್ದ ದುಡ್ಡಿದ್ದಾಗ ಎಲ್ಲರೂ ಬರ್ತಾರೆ, ದುಡ್ಡಿಲ್ಲ ಯಾರು ಬರಲ್ಲ. ಯಾವ ಸುಮ್ಮನೆ ಕೈ ಹಾಕ್ಬೇಕಾಗ್ತದೆ, ನಾವೊಂದು ಒಂದು ಲಕ್ಷ ಎರಡು ಲಕ್ಷ ರೂಪಾಯಿ ನಮಗೆ ಬೇಕು ಅಂತ ಒಂದು ಇದಿರ್ತದೆ. ಅದೇ ಒಂದು ಫಂಡ್ ಇದ್ಬಿಟ್ರೆ ಅದು ಬರೋ ದುಡ್ಡು ಇರ್ಬೋದು, ಇನ್ನೊಂದು ಇರ್ಬೋದು, ಏ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಯಾರೋ.
ನಾವೆಲ್ಲರೂ ಮಾಡ್ಕೊಳ್ತಾ ಇರ್ತಾರೆ. ಮೇನ್ ಮೂಲಧನ ಬೇಕು. ಆ ಮೂಲಧನಕ್ಕೆ ಏನು ಬೇಕು ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಈಗ ನಂಗೆ ಗೊತ್ತಿರೋ ಮಟ್ಟಿಗೆ ಕನ್ನಡ ಸಾಹಿತ್ಯ ಪರಿಷತ್ತು ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಇನ್ನೊಂದು ವಾರ ಲೇಟ್ ಆಗಿದ್ದರೆ ಚೆನ್ನಾಗಿತ್ತು. ಬಟ್ ನಮ್ಮ ಸನ್ಮಾನ್ಯ ಸಚಿವರು ಡೇಟ್ ಕೊಟ್ಟಿರೋದ್ರಿಂದ ಅದನ್ನೇ ಹೇಳಿದ್ದು ನಾನು, ಎಕ್ಸಾಮ್ ಕೊಟ್ಟಿರೋದ್ರಿಂದ ಈಗ ಹದಿನೆಂಟನೇ ತಾರೀಕು ಮಾಡಬೇಕು ಅಂತ ನೀವೆಲ್ಲ ಮನಸ್ಸು ಮಾಡಿರೋದ್ರಿಂದ ನಾವು ಒಪ್ಕೊತಾ ಇದ್ದೀವಿ.
ಅಲ್ಲ ಸರ್, ಮಕ್ಕಳಿಗೆ ಎಕ್ಸಾಮ್ಸ್ ಎಕ್ಸಾಮ್ಸ್ ಹೌದು.
ಬಟ್ ಈ ಸತಿ ಎಷ್ಟು ಆಗ್ತದೇನೋ ಅದು ನೋಡಿಕೊಂಡು ಈಗ ಸ್ವಲ್ಪ ಕೆಲವರೆಲ್ಲ ನಿಮ್ಗೆ ಗೊತ್ತಿದೆ, ನಂಜೇಗೌಡ ಗೊತ್ತಿದೆ, ನಿಮ್ಮ ನಿಮ್ಮ ಏರಿಯಾಗಳಲ್ಲಿ ಸ್ವಲ್ಪ ಡೆವಲಪರ್ಸ್ ಅವೆಲ್ಲ ಇಟ್ಕೊಂಡು ಸ್ವಲ್ಪ ಚೆನ್ನಾಗಿ ಮಾಡಿ. ಎಲ್ಲ ಯಾರು ಇಲ್ಲ ಅನ್ನಲ್ಲ ಈ ಕಾರ್ಯಕ್ರಮಕ್ಕೆ, ಕೆಲವರು ಇದ್ದಾರೆ. ಈಗ ನಮ್ಮ ಆಫೀಸ್ ನಾನು ಬಂದಮೇಲೆ ಬರ್ತಾ ಇಲ್ಲ, ಮೊದಲು ಬಂದರೆ ಡೆವಲಪರ್ಸ್ ಬೇಜಾರು ಬರೋರು ಬಿಡ್ರಿ, ಈಗ ಒಬ್ರು ಬರಲ್ಲ. ನಾನು ಬಂದಮೇಲೆ ಅದೇನೋ ಬಿಟ್ಬಿಡೋರಲ್ಲ, ನಾನು ಮಾಡಲ್ಲ, ನಾನಂತ ಈ ಗೌರ್ಮೆಂಟ್ ಜಾಗ ಮಾಡಲ್ಲ, ನಾನು ಅದಕ್ಕೆ ಬರ್ತಾ ಇಲ್ಲ, ಯಾರು ಬರ್ದಿದ್ದು ಪರವಾಗಿಲ್ಲ. ಇನ್ನೇ ಮಾಡಿರೋದು ಸಾಕಷ್ಟು ಮಾಡ್ಕೊಂಡು ಇಟ್ಕೊಂಡವ್ರೆ, ಅವ್ನು ಕೇಳ್ಬಿಟ್ಟು ಸ್ವಲ್ಪ ಇದು ಮಾಡಿ ಅದ್ದೂರಿ ಮಾಡಿ ನಾವು ಒಂದು ಐದಾರು ಲಕ್ಷ ರೂಪಾಯಿ ಆದರೂ ಸ್ಟಾಕ್ ಇರಲಿ ನಮ್ಮ ಸಂಘಕ್ಕೋಸ್ಕರ, ಕನ್ನಡ ಸಾಹಿತ್ಯ ಪರಿಷತ್ ಇದಕ್ಕೋಸ್ಕರವಾಗಿ ಕಾರ್ಯಕ್ರಮ ಚೆನ್ನಾಗಾಗಲಿ. ಈಗ ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಇಲಾಖೆ ಅಧಿಕಾರಿಗಳು ಕೈ ಜೋಡಿಸ್ತಾರೆ. ಈಗ ಯಾರು ಇಲ್ಲ ಅಂತ ನಮ್ಮ ಸಿ ಎಂ ಸಿ ದೇವನಹಳ್ಳಿ ಬಂದಿಲ್ಲ, ಬರ್ಬೇಕಾಯ್ತು. ಈಗ ಇ ಒ ಆಫೀಸ್ ಯಾರು ಬಂದವ್ರೆ? ನೀವು ಬಂದಿಲ್ಲ.
ಇಪ್ಪತ್ತೊಂಬತ್ತನೇ ದೇವನಹಳ್ಳಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಸಮ್ಮೇಳನದ ಪೂರ್ವಭಾವಿ ಸಭೆಯಲ್ಲಿ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಯೋಜನಾ ಪ್ರಾಧಿಕಾರ ಅಧ್ಯಕ್ಷರಾದ ವಿ ಶಾಂತಕುಮಾರ್ ಅವರು ಮಾತನಾಡಿದರು.
ಎರಡು ಮಾತು ಹೇಳ್ರಿ.
ಹಾಂ, ಹೇಳ್ರಿ.
ಏನು ಎಲ್ಲ ಫಂಕ್ಷನ್ ಮಾಡ್ದಂಗೆ ಇದು ಮಾಡೋಣ ಅಂತ ಅಷ್ಟೇ ನಮ್ಮ ಇನ್ನೇ.
ಎದ್ದು ನಿಂತ್ಕೊಂಡು ಒಂದು ಎರಡು ಮಾತಂದ್ರೆ ನಮ್ಗೆ ಹೇಳಿದ್ರು ಅಂತ ಒಂದು ಮೀಡಿಯಾದವ್ರು ಒಂದು ಎರಡು ಮಾತು.
ಮೀಡಿಯಾದವ್ರ ಹಂಗೆ ಮಾತಾಡ್ತಾರೆ. ಹಂಗೆ. ದೇವನಹಳ್ಳಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಏನು ಇದು ಒಂದು ತಹಶೀಲ್ದಾರ್ ಮುಖಾಂತರ ಒಂದು ಸಭೆ, ಮುನ್ಸೂಚನೆ ಸಭೆ ಸೇರಿದ್ದೀರಿ. ಈ ಕನ್ನಡ ಸಾಹಿತ್ಯ ಪರಿಷತ್ತು ಜೋರಾಗಿ ಅದ್ದೂರಿಯಾಗಿ ಮಾಡಬೇಕಂತ ನಮ್ಮ ತಹಶೀಲ್ದಾರ್ ಹೇಳಿದ್ದಾರೆ. ಅದೇ ಪ್ರಕಾರವಾಗಿ ತಾವೆಲ್ಲರೂ ಸೇರಿಕೊಂಡು ಯಾವ ಥರ ಯಾವ ಥರ ಮಾಡಬೇಕಂತ ಅದ್ದೂರಿಯಾಗಿ ಮಾಡೋಣ. ಅದರಲ್ಲಿ ನಾನು ನಿಮಗೆ ಸಪೋರ್ಟ್ ಆಗಿರ್ತೀನಿ. ಮತ್ತು ಎಲ್ಲರೂ ಸೇರಿ ಎಲ್ಲ ಮುಖಂಡರು ಯಾವುದೇ ಪಕ್ಷ ಭೇದ ಭಾವ ಭಾವಿಸದೆ ಎಲ್ಲ ಫೋಟೋ ಹಾಕಿಸಿ ಎಲ್ಲರಿಗೂ ಸನ್ಮಾನ ನಿಮ್ಮ ಕಡೆಯಿಂದ ದೊಡ್ಡವ್ರಿಗೆ ಮತ್ತು ಹಿರಿಯರಿಗೆ ನೀವು ಯಾವ ಥರ ಸನ್ಮಾನ ಮಾಡಬೇಕು ಆ ಥರ ಸನ್ಮಾನ ಮಾಡಿ ಎಲ್ಲರೂ ಗೌರವ ಅಂತ ಎಲ್ಲರೂ ಕರೀಲಿ, ಎಲ್ಲರೂ ಅನ್ಯತೆ ಭಾವಿಸದೆ ಜೋರಾಗಿ ಅದ್ದೂರಿಯಾಗಿ ಮಾಡೋಣ ಅಂತ ಹೇಳಿ ನಾನು ಎರಡು ಮಾತು ಹೇಳ್ತೀನಿ.
ಇಪ್ಪತ್ತೊಂಬತ್ತನೇ ದೇವನಹಳ್ಳಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಸಮ್ಮೇಳನದ ಪೂರ್ವಭಾವಿ ಸಭೆಯಲ್ಲಿ ದೇವನಹಳ್ಳಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಆರ್ ಕೆ ನಂಜೇಗೌಡರವರು ಮಾತನಾಡಿದರು.
ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕ್ ತಾಲೂಕ್ ತಹಸೀಲ್ದಾರ್ ತಾಲೂಕು ಅವರ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಬೇಕು ಅಂತ ನಾವೆಲ್ಲ ಇಲ್ಲಿ ಭಾಗವಹಿಸಿದಾಗ ಅವರು ಕೂಡ ನಮಗಿಂತ ಮುಂಚೆನೆ ಇಲ್ಲ, ಇದು ಕನ್ನಡ ಹಬ್ಬ ಆಗಲೇಬೇಕು, ಚೆನ್ನಾಗಿ ಮಾಡಬೇಕು, ನೀವು ಯಾವ ರೀ ಯಾವ ರೀತಿ ಮಾಡಬೇಕು ಅಂದ್ರೆ ಚೆನ್ನಾಗೇ ಮಾಡ್ರಿ ಅಂತ ಅವ್ರ ಭಾವನೆ. ಇವತ್ತು ಒಳ್ಳೆ ಫಸ್ಟ್ ಒನ್ ಬಂದಿದ್ದಾರೆ. ಚೆನ್ನಾಗಿ ಇವತ್ತು ಅವರು ಅವರ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಆಗಲಿ ಅಂತ ಹೇಳ್ತಾ, ಈ ಒಂದು ಕ ಕನ್ನಡ ಏನು ಒಂದು ಹಬ್ಬ ಅಂತ ಇದೆ, ನಮ್ಮ ಕೂದ್ಗೆರೆಯಿಂದ ಮುಂದಕ್ಕೆ ಯಾವುದು ಅಂತರಳ್ಳಿಯಿಂದ ಏನು ರಥ ಬಂದಿತ್ತು, ಆ ರಥದಲ್ಲೇ ನೋಡಿದೆ ಇವರು ಯಾವ ರೀತಿ ನಡ್ಕೊಂಡ್ರು ಕನ್ನಡ ಹಬ್ಬ ಅಂತ. ಅಲ್ಲಿ ಬಂದು ಸ್ವಾಗತ ಮಾಡಿ ಆ ರಥವನ್ನು ಬರ್ಮಾಡಿಕೊಂಡು ನಮ್ಮ ದೇವರಳ್ಳಿಯಿಂದ ನಮ್ಮ ಬಾಡು ದುದ್ದಳ್ಳಿಗೆ ಬಂದು ಅವ್ರನ್ನ ಕಳಿಸೋ ತನಕ ಬಿಡಲಿಲ್ಲ ನಮ್ಮ ತಹಸೀಲ್ದಾರ್. ನಾನು ಯಾರನ್ನೂ ನೋಡಲಿಲ್ಲ. ಅಷ್ಟು ವಿಶೇಷವಾಗಿ ಕನ್ನಡ ಅಭಿಮಾನಿಗಳಾಗಿ ಬಹಳ ಪ್ರತ್ಯಕ್ಷವಾಗಿ ನಾವು ಕಣ್ತುಂಬ ನೋಡಿದ್ದೀವಿ. ಅವರು ನಿಜವಾದ ಆಗ್ಲಿಂದ ತುಂಬಾ ಬಹಳ ವಿಶೇಷ. ಯಾವುದೇ ಒಂದು ಒಂದು ಇಂಥ ಫಂಕ್ಷನ್ ಮಾಡ್ತೀವಿ ಅಂದ್ರೆ ನಾವು ಯಾವ ರೀತಿ ಹೇಳ್ತೀವೋ ಅದಕ್ಕಿಂತ ಹೆಚ್ಚಿಗೆ ಅವರು ನಾವು ಇರ್ತೀವಿ ಅನ್ನೋಂಥ ಭಾವನೆ ಯಾವತ್ತೂ ಅವರು ಹಿಂದೆ ಹೋಗಿಲ್ಲ. ನಾನು ಹಿಂದೆ ಒಂದ್ಸಾರಿ ನಾನು ಚಪ್ರಕಲ್ಲಲ್ಲಿ ಮಾಡಿದಾಗ ನಿಜವಾಗ್ಲೂ ನಾನು ಸ್ವಲ್ಪ ಅವ್ರಿಗೆ ಭೇಟಿ ಆಗಬೇಕಾಗಿತ್ತು, ಆಗಲಿಲ್ಲ. ಕಾರಣಾಂತರ ಆದರೂ ಕೂಡ ಆ ನಂದಿ ಉಪಚಾರ ಹೋಟ್ಲಲ್ಲಿ ಇಲ್ಲ ಅಣ್ಣ ನಾನು ಸಹಾಯ ಮಾಡ್ತೀನಿ ಅಂತೇಳಿ ಪಾಪ ಮಾತು ಕೊಟ್ಟರು, ಅದಂತೆ ನಡ್ಕೊಂಡಿದ್ದಾರೆ. ಅವರು ನಮ್ಮ ಕಾರ್ಯಕ್ರಮ ಬರಬೇಕಾಯ್ತು, ಅವತ್ತೇನೋ ಕಾರಣಾಂತರ ಬರೋಕ್ಕಾಗಲಿಲ್ಲ. ಅವರು ಕನ್ನಡ ಅಭಿಮಾನಿಗಳಾಗಿ ಒಂದು ಬಹಳ ವಿಶೇಷವಾಗಿ ನಮಗೆಲ್ಲ ಶಕ್ತಿ ಕೊಡ್ತಾರೆ ಅಂತ ಹೇಳ್ತಾ ಅವರು ಕೂಡ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಈ ಒಂದು ಸಂದರ್ಭದಲ್ಲಿ ನಮ್ಮ ಬಚ್ಚೇಗೌಡರು ಏನು ಗ್ಯಾರಂಟಿ
ಸದಸ್ಯ
ಸದಸ್ಯರು ತಾಲೂಕು ಬಚ್ಚೇಗೌಡರು ಕೂಡ ಭಾಗವಹಿಸಿದ್ದಾರೆ. ಅವರು ಕೂಡ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
ಇಲಾಖಾ ಅಧಿಕಾರಿಗಳು ನಮ್ಮ ಸಂತೋಷ್ ನಮ್ಮ ಶಶಿ ಎಲ್ಲ ಹೇಳಿ ಹೇಳಿ ನೀವು ಹೇಳಿ.
ಶಶಿ
ನಮ್ಮ ಸಿ ಎಮ್ ಸಿ ವಿಜಯಪುರ ಆಯಿತು, ಅವ್ರಿಗೂ ಧನ್ಯವಾದಗಳು.
ಹಾಂ
ಶಶಿ ಮತ್ತು ನಮ್ಮ ಇಲಾಖೆಗಳ ಅಧಿಕಾರಿಗಳು, ರಮೇಶ್ ಅವರು ಎಲ್ಲರೂ ಇವತ್ತು ಇರ್ತಕ್ಕಂಥ ಎಲ್ಲರೂ ಒಂದು ಧನ್ಯವಾದಗಳು ಅರ್ಪಿಸಿ ಎಲ್ಲರಿಗೂ.
ಎಲ್ಲ ಅಧಿಕಾರಿಗಳು, ನಮ್ಮ ಹೋಬಳಿ ವಿಜಯಪುರ ಹೋಬಳಿ ಅಧ್ಯಕ್ಷರಾದಂಥ ಮಹೇಶ್ ಅವರು, ತಾಲೂಕು ಗೌರವ ಕಾರ್ಯದರ್ಶಿಗಳಂತ ನಮ್ಮ ಪರಮೇಶ್ವರ್ ಅವರು, ನಮ್ಮ ಜಿಲ್ಲಾ ಕಾರ್ಯದರ್ಶಿ ಗೌರವ ಕಾರ್ಯದರ್ಶಿಗಳಂತ ನಮ್ಮ ಸ್ನೇಹಿತರಾದಂಥ ಅಶ್ವಥ್ ಅವರು, ನಮ್ಮ ತಾಲೂಕು ಗೌರವ ಕಾರ್ಯದರ್ಶಿಗಳಾಗಿರುವಂಥ ದೇವರಾಜ್ ಅವರು, ನಮ್ಮ ಪ್ರತಿನಿಧಿಗಳಾಗಿರುವಂಥ ನಮ್ಮ ಚಂದ್ರಣ್ಣನವರು, ನಮ್ಮ ಚಂದ್ರಾಪಟ್ಟಣ ಹೋಬಳಿ ಅಧ್ಯಕ್ಷರಾಗಿರುವಂಥ ನಮ್ಮ ರಮೇಶ್ ಅವರು, ಚಂದ್ರೇಗೌಡರು ಸೇರಿರುವಂಥ ಎಲ್ಲ ಕನ್ನಡ ಅಭಿಮಾನಿಗಳು, ಇದಕ್ಕೆಲ್ಲ ಕನ್ನಡ ಸಾಹಿತ್ಯ ಪರಿಷತ್ತು ನಮ್ಮ ಏನು ಬಾಲಕೃಷ್ಣ ಅವರು ಇವತ್ತು ಹೇಳಿದ್ದಾರೆ, ಅವರ ಒಂದು ನೇತೃತ್ವದಲ್ಲಿ ಚೆನ್ನಾಗಿ ಆಗಲಿ ಅಂತ ಹೇಳಿ ಅವರ ಶಕ್ತಿಯನ್ನು ನಮಗೆ ಕೈ ಜೋಡಿಸ್ಬೇಕು.
ಹಾಂ ಹಾಂ ಇಲಾಖಾ ಅಧಿಕಾರಿಗಳು ಎಲ್ಲ ಸೇರಿ.
ಅಯ್ಯಪ್ಪ ಅಧ್ಯಕ್ಷರು ಕೂಡ ಕೈ ಜೋಡಿಸ್ಬೇಕು. ನಮ್ಮ ಅವ್ರನ್ನ ನಮ್ಮ ಸಚಿವರನ್ನ ಅವ್ರನ್ನೇ ಭೇಟಿ ಮಾಡಿ ಅವ್ರ ಮೂಲಕನೇ ಡೇಟ್ ತಗೊಂಡು ಹದಿನೆಂಟನೇ ತಾರೀಕು ಬರ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಇವೆಲ್ಲ ಒಟ್ಟಿಗೆ ಅವ್ರನ್ನ ಕರ್ಕೊಂಡು ಬರಬೇಕು. ಇದ್ರ ಜೊತೆಗೆ ಇನ್ನೂ ಅನೇಕ ಮುಖಂಡರುಗಳೆಲ್ಲ ಇದ್ದಾರೆ. ಇದನ್ನ ನೀವೆಲ್ಲ ಯಾರು ಇದಕ್ಕೆ ಪ್ರೋಟೋಕಾಲ್ ಪ್ರಕಾರ ಏನಿರ್ತದೆ ಈ ಸಂಬಂಧಪಟ್ಟಂಗೆ ಎಲ್ಲರೂ ಕೂಡ ಭಾಗವಹಿಸಬೇಕಾಗ್ತದೆ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳ್ತಾ ನನಗೆ ಮಾತನಾಡೋ.
ಅವರ ಅಧ್ಯಕ್ಷರಾದ ಮೇಲೆ ಇಪ್ಪತ್ತಾರನೇ ಒಂದು ಸಮ್ಮೇಳನವನ್ನ ಈ ಅಂಬೇಡ್ಕರ್ ಭವನದಲ್ಲಿ ಫಸ್ಟ್ ಮಾಡಿದ್ರು. ಬಹಳ ಅದ್ದೂರಿ ಆಯಿತು. ಅದಕ್ಕೂ ಮುಂಚೆ ಇಪ್ಪತ್ತೈದು ಕಾರ್ಯಕ್ರಮಗಳು ಆಗಿದ್ದಾವೆ ಇಲ್ಲಿ ನಮ್ಮ ದೇವನಹಳ್ಳಿ ತಾಲೂಕಿನಲ್ಲಿ. ಇಡೀ ರಾಜ್ಯದಲ್ಲಿ ಹೆಚ್ಚು ಆ, ಕಾರ್ಯಕ್ರಮಗಳಾಗಿರೋದು ನಮ್ಮ ದೇವನಹಳ್ಳಿ ತಾಲೂಕಿನಲ್ಲಿ. ಆದರೂ ಸಹ ನಮ್ಮ ಗಮನಕ್ಕೆ ಯಾವುದು ಬಂದಿರಲಿಲ್ಲ. ನಂಜೇಗೌಡರು ಆದ್ಮೇಲೆ ಆ, ಇಲ್ಲಿ ಅಂಬೇಡ್ಕರ್ ಭವನದಲ್ಲಿ ಬಹಳ ಅದ್ದೂರಿ ಆಯಿತು. ತದನಂತರ ಬೂದಿಗೆರೆಯಲ್ಲಿ ಮಾಡಿದ್ರು, ಅದು ಚೆನ್ನಾಗಾಯಿತು. ಆಮೇಲೆ ಕಳೆದ ವರ್ಷ ಜಿಲ್ಲಾ ಕಚೇರಿಯಲ್ಲಿ ಅಲ್ಲೇ ಮಾಡಿದ್ದು ಕಾರ್ಯಕ್ರಮ ಈಗ ವಿಜಯಪುರದಲ್ಲಿ ನಡೀತಾ ಇದೆ. ಆ, ಇಂದಿನ ಒಂದು ಕಾರ್ಯಕ್ರಮ ಅದು ಬಂದಿದೆ.
News Karnataka one ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿನೂ.